ಸಿರಿದೇವಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ. ಎಲ್ಲರಿಗೂ ಶರಣ ಶರಣಾರ್ಥಿ.
ಸುಶ್ರಾವ್ಯವಾಗಿ ವಚನ ಪ್ರಾರ್ಥನೆಯ ಸೇವೆಯನ್ನು ಗೈದಿರ್ತಕ್ಕಂತಹ ಸುನಂದಾ ಮಜ್ಜಿಗೆಯವರಿಗೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತಾ.
ಹಾಗಾಗಿ ಈ ವೇದಿಕೆಯನ್ನ ನಾನು ನಿಮ್ಗೆಲ್ಲರಿಗೂ ಈ ಮಾತನ್ನ, ಯಾಕಂದ್ರೆ ಎಲ್ಲಾ ಕೈಯಲ್ಲೂ ಇವತ್ತು ಮೊಬೈಲ್ ಇದೆ, ಬಹಳ ಹುಷಾರಾಗಿ ನೀವು ಇರಬೇಕು. ಹಾಗಾಗಿ ನಿಮ್ಮ ಸುರಕ್ಷತೆ, ನಿಮ್ಮ ರಕ್ಷಣೆನೇ ನಮ್ಮ ಬದ್ಧತೆ. ಇನ್ನೊಂದು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಯಾವುದೇ ಸರ್ಕಾರದ ನೋಡಿ, ಈಗ ನಾವು ಬರ್ತಾ ಒಂದು ತಾಯಿ ಬಂದಿದ್ರು, ವಿಜಯಲಕ್ಷ್ಮಿನೂ ಬಂದಿದ್ರು, ಮತ್ತೆ ಇನ್ನೊಂದು ಹೆಣ್ಮಗಳು ಬಂದಿದ್ರು. ಅವರು ಬೆಂಗಳೂರಿಗೆ ಹುಡ್ಕೊಂಡ್ ಬಂದಿದ್ರು. ಗಂಡ ಇಲ್ಲ, ಎರಡು ಪುಟ್ಟ ಮಕ್ಕಳು. ಅವರಿಗೆ ನಾನು ಲಾಸ್ಟ್ ಟೈಮು ಸಿಂಧನೂರಿಗೆ ಬಂದಾಗ ಪ್ರಾಯೋಜಕತ್ವ ಯೋಜನೆ ಅಂತ ಒಂದು ಮಾಡಿಸಿದ್ವಿ. ಅಂದ್ರೆ ಯಾವ ತಾಯಿಗೆ ಗಂಡ ಇರಲ್ಲ, ಪುಟ್ಟ ಮಕ್ಕಳಿರ್ತವೆ, ಅವರಿಗೆ ಸರ್ಕಾರ ಪ್ರಾಯೋಜಕತ್ವ ಯೋಜನೆ ಅಂತ ಒಂದು ಯೋಜನೆ ಮಾಡಿದ್ದಾರೆ. ಏನಂದ್ರೆ ಆ ಮಕ್ಕಳು ಹದಿನೆಂಟು ವರ್ಷ ಆಗುವವರೆಗೂ ಪ್ರತಿ ತಿಂಗಳು ನಾಲ್ಕು ಸಾವಿರ ಅವರ ಅಕೌಂಟ್ಗೆ ಹಾಕುತ್ತೆ. ಇದು ಎಷ್ಟು ಜನಕ್ಕೆ ಗೊತ್ತು? ಚಪ್ಪಾಳೆ ಹೊಡಿಬೇಡ್ರವ. ಇದಕ್ಕೆ ಎಷ್ಟು ಜನಕ್ಕೆ ಅರ್ಹರಿದ್ದೀರಾ ಕೈ ಎತ್ತಿ ನೋಡೋಣ. ಇವಾಗ ಸಿ ಡಿ ಪಿ ಇದ್ರೆ ಅವ್ರಿಗೆಲ್ಲ ನಂಬರ್ ತಗೊಂಡು ನಿಮಗೆಲ್ಲ ಮಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಯಾರು ತಾಯಿಂದಿರು, ಗಂಡ ಇಲ್ಲದೆ ಇರೋರು, ಮಕ್ಕಳು ಚಿಕ್ಕವರು, ಅವರಿಗೆ ನೀವು ಹೋಗಿ ಇಲ್ಲಿ ಆ ಇಲ್ಲಿ ಎಲ್ಲಿ ಬರ್ಬೇಕು? ಸಿ ಡಿ ಪಿ ಎಲ್ಲಿದ್ದೀರಪ್ಪ, ಎಲ್ಲಿಗೆ ಬರ್ಬೇಕು ಅಂತ ತಾಯಿಂದಿರು ಅದು ಮಾಡಿಸ್ಕೊಳಕ್ಕೆ ನಿಮ್ಮ ಆಫೀಸ್ ಎಲ್ಲಿದೆ ಹೇಳಿ?
ಬಸ್ ಸ್ಟ್ಯಾಂಡ್ ಹತ್ರ ಸತಲಕ್ಷ್ಮಿ ಶರಣ ಮಕ್ಕಳ ಆಸ್ಪತ್ರೆ ಇದೆಯಲ್ಲ, ಅದ್ರ ಪಕ್ಕ ನಮ್ಮ ಆಫೀಸ್. ಶಿಶು ಅಭಿವೃದ್ಧಿ ಯೋಜನಾ ಕಾರ್ಯಾಲಯ ಲಿಂಗಸುಗೂರು. ನನ್ನ ಹೆಸರು ಶ್ರೀಮತಿ ನಾಗರತ್ನ ಅಂತೇಳಿ. ನಾನು ಸಿಡಿ ಪಿ ಲಿಂಗಸೂರಿಂದ ಕಳೆದ ಐದು ತಿಂಗಳಿಂದ ನಾನು ಸರ್ವಿಸ್ ಸೇವೆ ಸಲ್ಲಿಸ್ತಾ ಇದ್ದೀನಿ.
ನಾಗರತ್ನ ನನ್ನ ಹೆಸರು ಇಟ್ಕೊಂಡಿದ್ದಾಳೆ. ಎಲ್ಲಿದೆ ಅದು ಆಫೀಸ್? ಎಲ್ಲಿದೆ? ಯಾರಿಗೆ ಆತರ ತಾಯಿ ಒಬ್ಬಂಟಿಗಳೇ ಕಷ್ಟ ಪಡ್ತಾ ಇದ್ದಾಳೆ ತನ್ನ ಮಕ್ಕಳನ್ನ ಸಾಕಕ್ಕೆ, ಕರ್ಕೊಂಡೋಗಿ ಮಾಡಿಸ್ತೀನಿ ಅಂದ್ರು, ಮಾಡಿಸ್ತೀನಿ ಅಂದ್ರವಾ? ಪ್ರತಿ ತಿಂಗಳು ನಾಲ್ಕು ಸಾವಿರ ಅವಳ ಅಕೌಂಟ್ಗೆ ಮಗು ಹದಿನೆಂಟು ವರ್ಷ ಆಗೋತನ ಸರ್ಕಾರ ಪೋಷಕತ್ವ ಯೋಜನೆಯಡಿ ದುಡ್ಡು ಹಾಕುತ್ತೆ. ಈ ತರ ಹಲವಾರು ಯೋಜನೆಗಳಿದೆಯವ. ಕಡೆಯದಾಗಿ ನಿಮ್ ಕೈಯಲ್ಲಿ ಒಂದು ಮಾತು ಹೇಳಿಸ್ಬಿಟ್ಟು ನಾನು ಮಾತನ್ನು ಮುಗಿಸ್ತೀನಿ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.